ಹರಿ ಓಂ. ನಮಸ್ತೆ ಯೋಗ ವೀಕ್ಷಕರೇ, Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಅಭ್ಯಾಸದಲ್ಲಿ ಶಕ್ತಿ ವಿಕಸಗಳ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗ್ತೀವಿ. ಭುಜದ ಭಾಗವರೆಗೂ ನಾವು ಅಭ್ಯಾಸವನ್ನ ತಗೊಂಡಿದ್ವಿ. ಇನ್ನು ಮಿಕ್ಕುಳಿದ ಭಾಗ ಸ್ಕಂದ ಶಕ್ತಿ ಅಂತ ಕರಿತೀವಿ. ಸ್ಕಂದ ಶಕ್ತಿ ಅಂದ್ರೆ upper back, shoulder back portion ಏನಿದೆ ಇಂದ ಸ್ಕಂದ ಅಂತ ಕರಿತೀವಿ ಸಂಸ್ಕೃತದಲ್ಲಿ. ಆ ಸ್ಕಂದ ಭಾಗಕ್ಕೆ ಮಾಡುವಂತ ಅಭ್ಯಾಸವನ್ನ ಇವತ್ತು ನೋಡ್ತಾ ಬರ್ತೀವಿ. ಇದನ್ನ ಉಸಿರಾಟದ ಜೊತೆಗೆ ಹೇಗೆ ಮಾಡೋದು ಅನ್ನೋದನ್ನ ನಾವು ನೋಡ್ತಾ ಬರ್ತೀವಿ. ಇಲ್ಲಿ ನಾವು ಮಾಡ್ಬೇಕಾಗಿರೋದು ಎರಡೂ ಭುಜದ ಗಂಟನ್ನ, ಅಂದ್ರೆ ಮೇಲ್ ಶೋಲ್ಡರ್ನ ಭಾಗವನ್ನ ಇನ್ಹೇಲ್ ಮಾಡ್ಕೊಂಡು ಮೇಲಕ್ಕೆತ್ತಬೇಕು. ಅದು ಆಲ್ಮೋಸ್ಟ್ ನಿಮ್ ಕಿವಿಯ ಭಾಗಕ್ಕೆ ಸ್ಪರ್ಶ ಆಗ್ತಿದೆ ಅನ್ನೋ ಹಾಗೆ. ಮತ್ತೆ ಎಕ್ಸೇಲ್ ಮಾಡ್ಬೇಕಾದ್ರೆ ಕೈಯನ್ನ ಜೋತು ಬಿದ್ದ ಕೈಗಳು, ಅಂದ್ರೆ ಬಲಹೀನ ಕೈಗಳಿಟ್ಕೊಂಡು ಶೇಕ್ ಕುಲುಕಿಸ್ತಾ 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 ಕೆಳಗೆ ಬಿಡ್ತಾ ಇದೀವಿ. ಇನ್ಹೇಲ್ ಮೂಗಿನ ಮೂಲಕ ಫೋರ್ಸ್ ಆಗಿ ಎಕ್ಸೇಲ್, ಬ್ಲಾಸ್ಟ್ ರೀತಿಯಲ್ಲಿ ಎಕ್ಸೇಲ್ ಅನ್ನ ಮಾಡ್ತಾ ಮಾಡ್ತಾ ಕೈಯನ್ನ ಕುಲುಕ್ತಾ ಕುಲುಕ್ತಾ ಕೆಳಗಿಳಿಸ್ತೀವಿ. ಎಕ್ಸಲೇಷನ್ ಕಂಪ್ಲೀಟ್ ಆಯ್ತು ಅನ್ನೋವಾಗ ಕೈ ಎಲ್ಲಿವರೆಗೆ ಆಗುತ್ತೋ ಅಲ್ಲಿವರೆಗೆ ಶೇಕ್ ಮಾಡ್ತಾ ಇರಬೇಕು. ಮತ್ತೆ ಪುನಃ ಇನ್ನೊಂದು ಬ್ರೆತ್ ಅನ್ನ ತಗೋಬೇಕು, ಮುಂದುವರಿಸ್ಬೇಕು. ಮಾಡ್ತಾ ಹೋಗೋಣ. ಹಸ್ತಕ್ಕೆ ಯಾವುದೇ ಬಲ ಕೊಡಕೂಡ್ದು. ಇದರಲ್ಲಿ ಹಸ್ತ ಹ್ಯಾಂಗ್ ಆಗ್ತಾ ಇದೆ, ಜೋತು ಬಿದ್ದಿರುವ ಕೈಗಳಾಗಿರುತ್ತೆ. ಇದನ್ನೇ ಇನ್ನೊಂದು ರೀತಿಯ ಉಸಿರಾಟ ಅಂದ್ರೆ ಕಾಕಿ ಪ್ರಾಣಾಯಾಮ ಅಂತ ಅಭ್ಯಾಸ ಇರುತ್ತೆ. ಆ ಕಾಕಿ ಪ್ರಾಣಾಯಾಮದ ರೀತಿಯಲ್ಲಿ ಉಸಿರಾಡ್ಕೊಂಡು ಕೂಡ ಈ ಅಭ್ಯಾಸವನ್ನ ತಗೋಬೋದಾಗಿರುತ್ತೆ. ಇಲ್ಲಿ ಮಾಡ್ಬೇಕಾಗಿರೋದೇನು, ಬಾಯಿಯನ್ನ ಬೀಕ್ ತರ ಮಾಡ್ಕೊಂಡು, ಕೊಳವೆ ತರ ಮಾಡ್ಕೊಂಡು ಬಾಯಿಯಲ್ಲಿ ಶ್ವಾಸವನ್ನ ತುಂಬಿಸ್ಕೊಂಡು ಅಲ್ಲಿ ಚಿನ್ನನ್ನ ಲಾಕ್ ಮಾಡ್ಕೊಂಡು, ಅಂದ್ರೆ ಜಾಲಾಂಧ್ರ ಬಂಧ ಅಂತ ಕರಿತೀವಿ, ಚಿನ್ನ ಕೆಳಗಡೆ ಲಾಕ್ ಮಾಡಿ ನಿಲ್ಲಿಸ್ಕೊಂಡು ಮೂಗಿನ ಮೂಲಕ ಫೋರ್ಸ್ ಆಗಿ ಎಕ್ಸೇಲ್ ಶೇಕ್ ಮಾಡ್ತಾ ಇರ್ಬೇಕಾದ್ರೆ ಮೂಗಿನ ಮೂಲಕ ಎಕ್ಸೇಲ್ ಮಾಡ್ತಾ ಹೋಗುವಂತದ್ದಾಗಿರುತ್ತೆ. ಸೊ ಇನ್ಹೇಲ್ ಕಾಕಿ ಬಾಯಿಯ ಮೂಲಕ, ರಿಲ್ಯಾಕ್ಸ್. ಈ ರೀತಿಯಲ್ಲಿ ಕೂಡ ಅಭ್ಯಾಸವನ್ನ ತಗೋಬಹುದು. ನಮ್ಗೆ ಯಾವ್ದು ಅನುಕೂಲ ಆಗುತ್ತೋ, ಯಾವ ರೀತಿಯ ಉಸಿರಾಟ ಸುಲಭವಾಗಿ ನಮ್ಗೆ ಅರ್ಥ ಆಗಿ ಮಾಡೋಕ್ಕಾಗುತ್ತೋ ಆ ಉಸಿರಾಟದಲ್ಲಿ ಮಾಡ್ತಾ ಹೋಗ್ಬೋದು. ಸೊ ಸ್ಕಂದ ಭಾಗಕ್ಕೆ ಇನ್ನೂ ಒಂದು ಅಭ್ಯಾಸವನ್ನ ತಗೊಳ್ತೀವಿ. ಇನ್ನು ಕತ್ತಿನ ಮೇಲ್ಭಾಗದ ಎಲ್ಲಾ ಅಭ್ಯಾಸಗಳನ್ನ ಆರಾಮಾಗಿ ನಾವು ಕೂತ್ಕೊಂಡು ಕೂಡ ಅಭ್ಯಾಸವನ್ನ ತಗೋಬಹುದು. ಸೊ ಹಾಗಾಗಿ ಈಗ ನೆಕ್ಸ್ಟ್ ಅಭ್ಯಾಸವನ್ನ ಕೂತು ಮಾಡ್ತಾ ಬರ್ತೀವಿ ನಾವು. ಸ್ಕಂದ ಭಾಗಕ್ಕೆ ಅಂದ್ರೆ ಅಪ್ಪರ್ ಶೋಲ್ಡರ್ ಭಾಗಕ್ಕೆ ಮಾಡುವಂತ ಅಭ್ಯಾಸ, ಬೆನ್ನಿನ ಗೂನು ಕರ್ವೆಲ್ಲ ಹೋಗೋದಿಕ್ಕೆ ಸಹಾಯಕ ಬರುವಂತ ಅಭ್ಯಾಸ ಕೂಡ ಹೌದು ಅದು. ಸೊ ಹಾಗಾಗಿ ಆರಾಮಾಗಿ ಸುಖಾಸನ ಸ್ಥಿತಿಯಲ್ಲಿ ಕೂತ್ಕೊಳ್ಳೋಣ.
ಸ್ಕಂದ ಶಕ್ತಿ ವಿಕಸಕದಲ್ಲಿ ನಾವು ಭುಜದ ಭಾಗಕ್ಕೆ ಇನ್ನೊಂದು ಅಭ್ಯಾಸ, ಇದನ್ನ ಗೋಮುಖಾಸನ ಅಂತಾನೂ ಕರೆಯಲ್ಪಡುತ್ತೆ. ಅಂದ್ರೆ ಕಾಲು ಕೈ ಒಟ್ಟಿಗೆ ಸೇರಿಸ್ಕೊಂಡು ಮಾಡಿದ್ರೆ ಅದು ಗೋಮುಖಾಸನ ಅಂತ ಆಗುತ್ತೆ. ಬರೀ ಕೈಯ ಭಾಗಕ್ಕೆ ಈಗ ವ್ಯಾಯಾಮವಾಗಿ ಗೋಮುಖಾಸನದ ಒಂದು ಪಾರ್ಟ್ ಅನ್ನ ನಾವು ಅಭ್ಯಾಸದಲ್ಲಿ ತಗೊಳ್ತೀವಿ. ಸೊ ಒಂದು ಕೈಯನ್ನ ಮೊಣಕೈಯಿಂದ ಮಡಚ್ತಾ ಹಿಂದಕ್ಕೆ ಅಂಗೈ ತಿರುಚ್ತಾ ತಗೊಂಡು ಹೋಗ್ತಾ ಇದ್ದೀವಿ, ಮೇಲ್ಮುಖವಾಗಿ ಬೆಳೆಸ್ತಾ ಇದ್ವಿ ಆ ಕೈಯನ್ನ. ಇನ್ನೊಂದು ಕೈ ಮೇಲಿನಿಂದ ಕೈರಟ್ಟೆ ಕಿವಿಗೆ ಸ್ಪರ್ಶ ಆಗ್ತಾ ಇರೋ ಹಾಗೆ ಅದನ್ನು ಮೊಣಕೈಯಿಂದ ಮಡಚಿ ಅಂಗೈಯನ್ನ ಕೆಳಗಿಳಿಸ್ತಾ ಬಂದು ಒಂದಕ್ಕೊಂದು ಕೈಯ ಭಾಗವನ್ನ ಲಾಕ್ ಮಾಡಕ್ಕಾದ್ರೆ ಲಾಕ್ ಮಾಡ್ತೀವಿ. ಇನ್ ಕೇಸ್ ನಮ್ಗೆ ಲಾಕ್ ಮಾಡೋಕ್ಕಾಗ್ಲಿಲ್ವಾ ತೊಂದರೆ ಏನಿಲ್ಲ, ಈ ರೀತಿ ಬಟ್ಟೆಯ ಭಾಗವನ್ನಾದ್ರೂ ಹಿಡ್ಕೊಂಡು ನಿಲ್ಲಿಸ್ಕೋಬೇಕು. ಒಂದು ಎಳೆತ ಇರ್ಲಿ ಅಂತಷ್ಟೇ, ಸುಮ್ಮನೆ ಹೀಗೆ ಬಿಟ್ರೆ ಕೈ ಫ್ರೀ ಆಗಿರುತ್ತೆ. ಸೊ ಹಾಗಾಗಿ ಒಂದು ಎಳೆತ ಇರ್ಲಿ ಅಂತಂದ್ರೆ ಬಟ್ಟೆನಾದ್ರೂ ಹಿಡಿಬೇಕು, ಇಲ್ಲ ನಮ್ಗೆ ಸಾವಕಾಶವಾಗಿ ಹಿಡಿಯಕ್ಕಾಗ್ತಿದೆ ಅಂದ್ರೆ ಒಂದಕ್ಕೊಂದು ಬೆರಳನ್ನ ಲಾಕ್ ಮಾಡಿ ಈ ರೀತಿ ನಿಲ್ಲಿಸ್ಕೋಬೇಕು. ನಿಲ್ಲಿಸಿದ್ರೆ ಸಾಕಾ? ಸಾಲದು. ಈ ಮೇಲಿರೋ ಮೊಣಕೈಯನ್ನು ಆದಷ್ಟು ತಲೆಯ ಹಿಂಭಾಗಕ್ಕೆ ತಗೊಂಡೋದ್ರೆ ನೋಡಿ ಬೆನ್ನು ಗೂನಿರೋದು ಹೋಗುತ್ತೆ, ಎದೆ ವಿಶಾಲಗೊಳ್ಳುತ್ತೆ, ತೆರೆದು ನಿಲ್ಲುತ್ತೆ. ಹಾರ್ಟ್ ಪ್ರಾಬ್ಲಮ್ ಕೂಡ ಬಹಳ ಚೆನ್ನಾಗಿರೋ ಅಭ್ಯಾಸ ಇದು. ಮತ್ತೆ ಮಕ್ಕಳಲ್ಲಿ ಹೆಚ್ಚಿನವರಲ್ಲಿ ಅಂದ್ರೆ ತುಂಬಾ ಹೈಟ್ ಇದೀವಿ, ಟಾಲ್ ಇದೀವಿ ಅನ್ನೋರು ಆಟೋಮೆಟಿಕ್ ಆಗಿ ಬೆನ್ನನ್ನು ಹೀಗೆ ಗೂನ್ ಮಾಡ್ತಾರೆ. ಮಕ್ಕಳಲ್ಲಿ ಗೂನಿನ ಸಮಸ್ಯೆ ಇರುತ್ತೆ. ಸೊ ಅದು ಕೂಡ ಹೋಗ್ಸಕ್ಕೆ ಈ ಅಭ್ಯಾಸ ಬಹಳ ಸೂಕ್ತ ನೋಡಿ. ಸೊ ಇದೇ ಅಭ್ಯಾಸ ಇನ್ನೊಂದು ಕಡೆಗೆ ಕೂಡ ಮಾಡ್ತಾ ಬರ್ತೀವಿ. ಹಾಗೆ ಇನ್ನೊಂದು ಕೈ ಮೇಲಕ್ಕೆ ಮತ್ತೆ ಲಾಕ್, ತಲೆ ಹಿಂದಕ್ಕೆ ಮೊಣಕೈ ಗಂಟನ್ನ ತಂದು ನಿಲ್ಲಿಸ್ಕೋಬೇಕು. ಈಗ ಇದನ್ನೇ ವ್ಯಾಯಾಮವಾಗಿ ಮಾಡ್ತಾ ಬರ್ಬೋದು. ಈ ರೀತಿ ರಿಪೀಟೆಡ್ ಮೂಮೆಂಟ್ರಿಂದ ಕೈಯ ಬೊಜ್ಜಿನ ಸಮಸ್ಯೆ, ಕೈ ರಟ್ಟೆಗಳ ಬೊಜ್ಜು ಕೂಡ ನಿವಾರಣೆ ಆಗಕ್ಕೆ ಸಹಾಯಕ್ಕೆ ಬರುತ್ತೆ. ಓಕೆ, ಈಗ ನೆಕ್ಸ್ಟ್ ಅಭ್ಯಾಸಕ್ಕೆ ಬರ್ತೀವಿ. ನೆಕ್ಸ್ಟ್ ಸ್ಕಪುಲ್ಲಾ ಭಾಗ ಅಂತ ಕರಿತೀವಿ. ಅಂದ್ರೆ ಈ ಶೋಲ್ಡರ್ ಬ್ಲೇಡ್ ಅಂತ ಏನ್ ಹೇಳ್ತೀವಿ ನಾವು, ಆ ಶೋಲ್ಡರ್ ಬ್ಲೇಡಿನ ಭಾಗಕ್ಕೆ ಕೊಡುವಂತ ಅಭ್ಯಾಸ ಆಗಿರುತ್ತೆ. ಇದನ್ನ ಹಂಸ ಫಲಕ ಅಂತಾನು ಸಂಸ್ಕೃತದಲ್ಲಿ ಕರೀತಾರೆ. ಸೊ ಆ ಭಾಗಕ್ಕೆ ಕೊಡ್ತಾ ಬರ್ತೀವಿ. ಕೈಗಳನ್ನ ನೀಳವಾಗಿ ಚಾಚ್ಕೋಬೇಕಿಲ್ಲಿ, ಮೊಣಕೈ ಗಂಟು ನೇರವಾಗಿರ್ಲೆ, ಅಂಗೈ ಹೊರಕ್ಕೆ ತೆರೆದಿರ್ಬೇಕು, ಹಿಂಗೆ ಬೆರಳುಗಳು ಮೇಲ್ಮುಖವಾಗಿರ್ಬೇಕು. ಇನ್ಹೇಲ್ ಮಾಡ್ತಾ ನೋಡಿ ಶೋಲ್ಡರ್ ಬ್ಲೇಡ್ ಅನ್ನ ಹಿಂದಕ್ಕೆ ಎಳಿಬೇಕು, ಮಸಲನ್ನ ಜಗ್ಗಬೇಕು, ಮತ್ತೆ ಫೋರ್ಸ್ ಆಗಿ ಜರ್ಕಿಯಾಗಿ ಮುಂದಕ್ಕೆ ತಳ್ಳಿ ನಾರ್ಮಲ್ ಎಕ್ಸಿಸ್ಟಿಂಗ್ ಪೊಸಿಷನ್ಗೆ ತಂದು ನಿಲ್ಲಿಸ್ಬೇಕು. ಈ ರೀತಿ ಇದೆಲ್ಲ ಮಕ್ಕಳಿಗೆ ಬಹಳ ಸಹಾಯಕ ಬರುವಂತ ಅಭ್ಯಾಸಗಳು ನೋಡಿ. ಯಾಕಂದ್ರೆ ನಿತ್ಯವೂ ಕೂತೇ ಇರ್ತಾರೆ, ಬೆಂಚ್ ಡೆಸ್ಕ್ ಅಲ್ಲಿ, ಕ್ಲಾಸ್ಗಳಲ್ಲಿ, ಶಾಲೆಗಳಲ್ಲಿ ಕೂತೇ ಇರುವಂತದ್ದಿರುತ್ತೆ ಹೆಚ್ಚು. ಇಲ್ಲ ಮನೆಗೆ ಬಂದ್ರೆ ಟ್ಯೂಷನ್, ಅಲ್ಲೂ ಕೂತೇ ಇರೋದು, ಬೆನ್ನು ಬಗ್ಗಿಸ್ಕೊಂಡು ಬರಿತಾ ಇರೋದು, ಇದೇ ಮಾಡ್ತಿರ್ತಾರೆ. ಸೊ ಅಂತ ಸಮಸ್ಯೆಗೆಲ್ಲ ಇದು ಬಹಳ ಸಹಾಯಕ್ಕೆ ಬರುತ್ತೆ ನೋಡಿ. ಮಾಡ್ತಾ ಹೋಗ್ಬೇಕು ನಿತ್ಯವೂ ಇಂಥ ಅಭ್ಯಾಸಗಳನ್ನ.
ಸೊ ಹಾಗೆ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ ನಾವು ಅಭ್ಯಾಸದಲ್ಲಿ. ಈಗ ಭುಜದ ಭಾಗಕ್ಕೆ ಭುಜವಲ್ಲಿ ಅಂತ ಕರಿತೀವಿ. ಭುಜಕ್ಕಿಂತ ಸ್ವಲ್ಪ ಕೆಳಗಡೆ ಭಾಗ ಅಂದ್ರೆ ಎಲ್ಬೋ ಗಂಟು, ಇದನ್ನ ಕಫೋಣಿ ಅಂತಾನೂ ನಾವು ಸಂಸ್ಕೃತದಲ್ಲಿ ಕರಿತೀವಿ. ಈ ಭುಜದ ಗಂಟಿನ ಭಾಗಕ್ಕೆ ಅಂದ್ರೆ ಎಲ್ಬೋ ಗಂಟಿಗೆ ಮಾಡುವಂತ ಅಭ್ಯಾಸ ಇದು. ಕೈಗಳನ್ನ ಇನ್ಹೇಲ್ ಮಾಡ್ಕೊಂಡು ಮುಂದಕ್ಕೆ ಚಾಚ್ತಾ ಇದ್ದೀನಿ, ಅಂಗೈ ತೆರೆದಿದ್ದೀನಿ. ಈಗ ಇನ್ಹೇಲ್ ಮಾಡ್ಕೊಂಡು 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 ಕೈಯನ್ನ ಮೃದುವಾಗಿ ಹಿಂದಕ್ಕೆ, ಅಂದ್ರೆ ನಿಧಾನಕ್ಕೆ ಎಲ್ಬೋ ಗಂಟು ಮಡಚ್ತಾ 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 ಹಿಂದಕ್ಕೋಯ್ತು, ಶೋಲ್ಡರ್ ಬ್ಲೇಡು ಎದ್ದೇಳ್ತು. ಈಗ ಜರ್ಕಿಯಾಗಿ ಮುಂದಕ್ಕೆ ಬಿಡಿಸ್ಬೇಕು. ಬೆರಳುಗಳನ್ನು ಮಡಚ್ಕೊಂಡೆ, ಬಿಡಿಸ್ದೆ ಫೋರ್ಸ್ ಆಗಿ. ಇಲ್ಲಿ ಕೈ ಅಗಲ ಆಗ್ಬಾರ್ದು, ಹೀಗೇನೆ ಹಿಂದಕ್ಕೆ ಹೋಗ್ಬೇಕಾಗಿರುತ್ತೆ, ಅದು ಬಹಳ ಮುಖ್ಯ. ಹೀಗೆ ಆಯ್ತು ಅಂತಂದ್ರೆ ಆ ಅಭ್ಯಾಸದ ಪರಿಣಾಮ ವ್ಯತ್ಯಾಸ ಆಗ್ಬಿಡುತ್ತೆ. ರಿಲ್ಯಾಕ್ಸ್. ಓಕೆ, ಭುಜದ ಭಾಗಕ್ಕೆಲ್ಲ ತಗೊಂಡ್ವಿ. ಈಗ ಮುಂದಿನ ಅಭ್ಯಾಸ ಕೈಯ ಭಾಗಕ್ಕೆ ಕೊಡ್ತಾ ಬರ್ತೀವಿ. ಕೈಯಲ್ಲಿ ಅಂಗೂಲಿ ಬೆರಳುಗಳ ಭಾಗಕ್ಕೆ, ಅಂಗೂಲಿ ಭಾಗಕ್ಕೆ ಅಭ್ಯಾಸವನ್ನ ಕೊಡ್ತಾ ಬರ್ತೀವಿ. ಕೈ ಬೆರಳುಗಳ ಗಂಟುಗಳನ್ನೆಲ್ಲ ಇನ್ಹೇಲ್ ಮಾಡಿ ಟೈಟ್ ಮಾಡೋದು, ಬಿಡಿಸೋದು. ಈಗ ಅದೇ ರೀತಿ ಮುಷ್ಟಿ ಮಾಡ್ಕೊಳ್ತೀವಿ. ಕರಶಕ್ತಿ, ಕರ ಭಾಗಕ್ಕೆ ಕರಶಕ್ತಿ ವಿಕಸಕ ಅಂತ ಕರಿತೀವಿ. ಇದನ್ನೇ ಸೂಕ್ಷ್ಮ ವ್ಯಾಯಾಮದಲ್ಲಿ ಮಾಡಿದ್ವಿ, ನಿಧಾನದ ಉಸಿರಾಟದ ಜೊತೆಗೆ. ಆದ್ರೆ ಇಲ್ಲಿ ಉಸಿರಾಟ ವೇಗವಾಗಿ ನಡೀತಾ ಇದೆ, ಅದು ವ್ಯತ್ಯಾಸ. ಈಗ ಅದರಲ್ಲೇ ಇನ್ನೊಂದು ವಿಧವನ್ನ ಕೈಯ ಸಹಾಯ ತಗೊಂಡು ಹಸ್ತದ ಬೆರಳುಗಳನ್ನ ತೆರೆದಿದ್ವಿ, ಹಿಂದಕ್ಕೆ ಜಗ್ಬೇಕು. ರಿಲ್ಯಾಕ್ಸ್. ಅಂಗೈಯನ್ನ ತಿರುಚ್ತಾ ಬರೋಣ. ರಿಲ್ಯಾಕ್ಸ್.